ತಕ್ಷಣ ತಾಲೂಕು ಆಡಳಿತ ಭತ್ತ ಖರೀದಿ ಕೇಂದ್ರವನ್ನು ತೆರೀಬೇಕು ಅನ್ನೋ ಒಂದು ಆಗ್ರಹ ಮಾಡಲಿಕ್ಕೆ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ನಿಮಗೆಲ್ಲ ಗೊತ್ತಿರುವ ಹಾಗೆ ಈಗಾಗಲೇ ಭತ್ತದ ಕೊಯ್ಲು ಒಕ್ಕಣೆ ಎಲ್ಲ ಮುಗಿದು ರೈತರು ಬಹಳ ಸಂಕಷ್ಟದಲ್ಲಿದ್ದಾರೆ. ದಲ್ಲಾಳಿಗಳು ಬಹಳ ಕಡಿಮೆ ಬೆಲೆಗೆ ಭತ್ತವನ್ನು ಕೇಳ್ತಾ ಇರ್ತಕ್ಕಂಥದ್ದು, ಜೊತೆಗೆ ಕಡಿಮೆ ಬೆಲೆಗೂ ಕೂಡ ತಕೊಳ್ಳದೇ ಇರತಕ್ಕಂಥ ಪರಿಸ್ಥಿತಿ ಇದೆ ಮಿಲ್ಲವರು ಮತ್ತು ದಲ್ಲಾಳಿ ವ್ಯಾಪಾರಿಗಳು. ಇಷ್ಟು ವಿಳಂಬ ಆದರೂ ಕೂಡ ತಾಲೂಕು ಆಡಳಿತ ಇನ್ನೂ ಭತ್ತ ಖರೀದಿ ಕೇಂದ್ರವನ್ನು ತೆರೆದೇ ಇರತಕ್ಕಂಥದ್ದು ಬಹಳ ರೈತರಿಗಾಗಿರ್ತಕ್ಕಂಥ ಒಂದು ದೊಡ್ಡ ಮೋಸ ಅಂತ ಹೇಳ್ತಾ, ತಕ್ಷಣ ತಾಲೂಕು ಆಡಳಿತ ಭತ್ತ ಖರೀದಿ ಕೇಂದ್ರವನ್ನು ತೆರೀಬೇಕು ಅಂತೇಳಿ ಆಗ್ರಹ ಮಾಡಲಿಕ್ಕೆ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಈ ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘದ ಮಳವಳ್ಳಿ ತಾಲೂಕು ಅಧ್ಯಕ್ಷರಾದ ಎಂ.ಎನ್. ಕಾಂತರಾಜ್ ಇದ್ದಾರೆ. ಹಾಗೆಯೇ ತಾಲೂಕು.
ಭತ್ತ ಖರೀದಿ ಕೇಂದ್ರವನ್ನು ಶೀಘ್ರವಾಗಿ ತೆರೀಬೇಕು ಅಂತಕ್ಕಂಥದ್ದು, ಮತ್ತೆ ರಾಜ್ಯ ಸರ್ಕಾರ ಏನು MSP ಏನಿದೆಯೋ ಆ MSP ನಿಗದಿ ಮಾಡಿರ್ತಕ್ಕಂಥ 2300 ರೂಪಾಯಿ ಜೊತೆಗೆ 700 ರೂಪಾಯಿಗಳನ್ನ ಪ್ರೋತ್ಸಾಹಧನವಾಗಿ ನೀಡುವುದರ ಮುಖಾಂತರವಾಗಿ ಕನಿಷ್ಠ ಒಂದು ಕ್ವಿಂಟಾಲ್ ಭತ್ತಕ್ಕೆ 3000 ರೂಪಾಯಿಯನ್ನ ಬೆಂಬಲ ಬೆಲೆಯನ್ನಾಗಿ ನಿಗದಿ ಮಾಡಿ ಖರೀದಿ ಮಾಡಬೇಕು. ಈ ಪ್ರಯತ್ನವನ್ನ ಕೇರಳದ ಎಡರಂಗ ಸರ್ಕಾರ ಅಲ್ಲಿ ಆ ಪ್ರಯತ್ನವನ್ನ ಮಾಡ್ತಾ ಇದೆ. MSP ಜೊತೆಗೆ 800 ರೂಪಾಯಿಯನ್ನು ಹೆಚ್ಚುವರಿಯಾಗಿ ಪ್ರತಿ ಕ್ವಿಂಟಾಲ್ಗೆ ನೀಡುವುದರ ಮುಖಾಂತರವಾಗಿ ಅಲ್ಲಿ ಕೇರಳದಲ್ಲಿ 3000 ರೂಪಾಯಿಯನ್ನ ನೀಡ್ತಾ ಇದೆ. ಆ ಪ್ರಯತ್ನವನ್ನ ಕರ್ನಾಟಕ ರಾಜ್ಯ ಸರ್ಕಾರವನ್ನು ಮಾಡಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಅದರ ಜೊತೆಗೆ ಏನು ಅಕಾಲಿಕ ಮಳೆಯಿಂದಾಗಿ ರೈತರು ಬಹಳ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಆ ಒಳಗಾಗಿರ್ತಕ್ಕಂತಹ ಸಂದರ್ಭದಲ್ಲಿ ನಷ್ಟಕ್ಕೊಳಗಾಗಿರ್ತಕ್ಕಂಥ ರೈತರುಗಳಿಗೆ ಪರಿಹಾರ ನೀಡುವಂತ ಉದ್ದೇಶದಿಂದಾಗಿ ವಿಶೇಷವಾದಂತಹ ಪ್ಯಾಕೇಜ್ ಅನ್ನ ಘೋಷಿಸಬೇಕು. ಮತ್ತೆ ಈಗಾಗಲೇ ಏನು ಭತ್ತ ಖರೀದಿ ಕೇಂದ್ರವನ್ನ ಶೀಘ್ರವಾಗಿ ತೆರಿಬೇಕಾಗಿತ್ತು. ಯಾವಾಗಲೂ ಮುಂಗಾರಿನಲ್ಲಿ ನಾಟಿ ಆಗ್ತಕ್ಕಂಥದ್ದು ಜೂನ್ ಜುಲೈನಲ್ಲಿ ನಾಟಿ ಆಗ್ತಾರೆ, ಭತ್ತದ ನಾಟಿ ಆಗ್ತದೆ. ಮತ್ತೆ ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ಸಹಜವಾಗಿ ಭತ್ತ ಕಟಾವಾಗ್ತದೆ. ಕೆಲವು ಸಂದರ್ಭದಲ್ಲಿ ವಿಳಂಬ ಆದಂತಹ ಸಂದರ್ಭದಲ್ಲಿ ಒಂದು ತಿಂಗಳು ಮುಂದೆ ಹೋಗುತ್ತೆ. ಕನಿಷ್ಠ ಪಕ್ಷ ನವೆಂಬರ್ ತಿಂಗಳಾದ್ರೂ ಭತ್ತ ಖರೀದಿ ಕೇಂದ್ರವನ್ನ ತೆರೆದೇನೆ ಇವರು ಇನ್ನೂ ನೋಂದಾವಣೆ ಮಾಡ್ತಾ ಇದೀವಿ ಅಂತ ಹೇಳ್ಕೊಂಡು ಯಾವುದೇ ರೀತಿಯಂತ ಪ್ರಯತ್ನವನ್ನ ಮಾಡ್ತಾ ಇಲ್ಲ. ಇದಕ್ಕೆ ಟಾಸ್ಕ್ ಫೋರ್ಸ್ ಸಮಿತಿಯ ಒಂದು ಅಧ್ಯಕ್ಷರಾಗಿ ಜಿಲ್ಲಾಧಿಕಾರಿಗಳಿದ್ದಾರೆ. ಜಿಲ್ಲಾಧಿಕಾರಿಗಳಾದ್ರೂ ಇತ್ತ ಕಡೆ ಗಮನ ಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಲಿಲ್ಲ ಅಂತ ಅನ್ನುವಂಥದ್ದು. ತಹಸೀಲ್ದಾರ್ ಅವರು ಸಹ ಏನು ಈ ಒಂದು ಅಕಾಲಿಕ ಮಳೆಯಿಂದಾಗಿ ನಷ್ಟಕ್ಕೆ ಒಳಗಾಗಿರ್ತಕ್ಕಂಥ ರೈತರಿಗೆ ಒಂದು ಸೂಕ್ತವಾದಂತಹ ಪರಿಹಾರ ಕೊಡಿಸುವಂತ ನಿಟ್ಟಿನಲ್ಲಿ ಒಂದು ಸಮೀಕ್ಷೆಯನ್ನ ನಡೆಸಿ ಆ ಸಮೀಕ್ಷೆಗೆ ಅನುಗುಣವಾಗಿ ಎಷ್ಟು ನಷ್ಟಕ್ಕೆ ಒಳಗಾಗಿದ್ದಾರೆ ರೈತರು ಅಂತ ಹೇಳಿ ಆ ಪ್ರಯತ್ನವನ್ನ ಮಾಡ್ತಕ್ಕಂಥದ್ದನ್ನು ಅವರು ಸುಮ್ಮನೆ ಸುಮ್ಮನೆ ಪ್ರಯತ್ನವನ್ನ ಮಾಡೋದ್ರಿಂದ ಕೈ ಚೆಲ್ಲಿ ಕುಳಿತಿರ್ತಕ್ಕಂಥದ್ದನ್ನು ಅದು ತಾಲೂಕು ಮತ್ತು ಜಿಲ್ಲಾ ಆಡಳಿತದ ವೈಫಲ್ಯ ಎದ್ದು ಕಾಣ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದೀವಿ. ನಾವು ಖರೀದಿ ಕೇಂದ್ರವನ್ನ ತೆರೀಲಿಕ್ಕೋಸ್ಕರವಾಗಿ ಅಂದ್ರೆ ಭತ್ತ ಖರೀದಿ ಕೇಂದ್ರದ ಏಜೆನ್ಸಿಯನ್ನ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳಕ್ಕೆ ವಹಿಸಿದ್ದಾರೆ. ಆದ್ರೆ ಅವ್ರು ಹೇಳ್ತಾರೆ, ಇನ್ನೂ ಸಹ ಖರೀದಿಗೋಸ್ಕರವಾಗಿ ಸಾಫ್ಟ್ವೇರ್ ರಚನೆ ಆಗಲಿಲ್ಲ, ಟ್ರಾನ್ಸ್ಪೋರ್ಟ್ಗೆ ಯಾವುದೇ ರೀತಿಯ ಟೆಂಡರ್ ಆಗಲಿಲ್ಲ, ಹಮಾಲಿಗಳನ್ನ ಇನ್ನೂ ನಿಗದಿ ಮಾಡಲಿಲ್ಲ ಅಂತೇಳಿ. ಇದೆಲ್ಲವನ್ನು ನೋಡಿದ್ರೆ ಇವರು ಭತ್ತವನ್ನ ಖರೀದಿ ಮಾಡ್ತಕ್ಕಂಥ ವಿಚಾರದಲ್ಲಿ ಪ್ರಾಮಾಣಿಕವಾದಂತಹ ಪ್ರಯತ್ನ ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರಕ್ಕೆ ಇಲ್ಲ ಅಂತಕ್ಕಂಥದ್ದು ಎದ್ದು ಕಾಣ್ತಾ ಇದೆ. ಇದೊಂದು ರೀತಿಯ ರೈತ ವಿರೋಧಿಯಾದಂತಹ ನೀತಿಯನ್ನ ಶಾಸಕಾಂಗ ಮತ್ತೆ ಕಾರ್ಯಾಂಗಗಳು ಆಚರಿಸ್ತಾ ಇರ್ತಕ್ಕಂಥದ್ದಿದೆಯಲ್ಲ, ಇದನ್ನ ಕರ್ನಾಟಕ ಪ್ರಾಂತ ರೈತ ಸಂಘವಾಗಿ ನಾವು ಖಂಡಿಸ್ತೀವಿ. ರೈತರ ನೆರವಿಗೆ ಬರಬೇಕು ಅಂತೇಳಿ ನಾವು ಒತ್ತಾಯವನ್ನ ಮಾಡ್ತಾ ಇದ್ದೀವಿ. 23,500 ಎಕರೆ ಭತ್ತ ಇದೆ. 23,500 ಎಕರೆನಲ್ಲಿ ಭತ್ತ ಇದೆ. ಸುಮಾರು 7 ಲಕ್ಷ ಕ್ವಿಂಟಾಲ್ ಭತ್ತ ಬರ್ತಕ್ಕಂಥ ಒಂದು ನಿರೀಕ್ಷೆ ಇದೆ. ಕಳೆದ ಸಾಲಿನಲ್ಲಿ ಭತ್ತದ ರೇಟು ಖಾಸಗಿ ಮಾರುಕಟ್ಟೆಯಲ್ಲೇ 3,000ದಿಂದ 3,500ರಷ್ಟು ರೂಪಾಯಿ ಇತ್ತು. ಇವತ್ತು 2ರಿಂದ 2,500 ರೂಪಾಯಿಗೂ ಕೇಳದೇ ಇರ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆದ್ರೆ ಇದು ವೈಫಲ್ಯ ಯಾತಕ್ಕಾಗ್ತದೆ ಅಂತ ಹೇಳಿದ್ರೆ, ಒಂದು ಅದನ್ನ ಮುಕ್ತವಾಗಿ ಮಾರುಕಟ್ಟೆಗೆ ಅವಕಾಶವನ್ನು ಕಲ್ಪಿಸ್ತಾ ಇರೋ ಪರಿಣಾಮವಾಗಿ ಈ ಒಂದು ಸಂದರ್ಭ ನಿರ್ಮಾಣ ಆಗಿದೆ ಅಂತಕ್ಕಂಥದ್ದು ನಮ್ಗೆ ಗೊತ್ತಾಗ್ತದೆ. ಆದ್ರೆ ಭತ್ತಕ್ಕೆ ರೇಟ್ ಇಲ್ಲದೆ ಇರ್ತಕ್ಕಂಥ ಈ ಸಂದರ್ಭದಲ್ಲೂ ಅಕ್ಕಿ ಬೆಲೆ ಕಡಿಮೆ ಆಗಿಲ್ಲ. ಇವತ್ತು ಸಹ ಅಕ್ಕಿ ಬೆಲೆ 5,000 ಕ್ವಿಂಟಾಲ್, 5,000 7,000 ತನಕ ಒಂದು ಕ್ವಿಂಟಾಲ್ ಭತ್ತಕ್ಕೆ ಭತ್ತ ಇರ್ತಕ್ಕ ಸಾರಿ ಅಕ್ಕಿ ಇರ್ತಕ್ಕಂಥದ್ದನ್ನು ನೋಡ್ತಾ ಇದೀವಿ ನಾವು. ಆದ್ರೆ ಭತ್ತಕ್ಕೆ ರೇಟ್ ಇನ್ನೂ ಸಿಗ್ಲಿಲ್ಲ. ಈ ಎಲ್ಲ ಹಿನ್ನೆಲೆಯಲ್ಲಿ ನಾವು ಕರ್ನಾಟಕ ಪ್ರಾಂತ ರೈತ ಸಂಘಟನೆ ಒತ್ತಾಯ ಮಾಡ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಒಂದು ಕ್ವಿಂಟಾಲ್ ಭತ್ತಕ್ಕೆ ಕನಿಷ್ಠ 3,000 ರೂಪಾಯಿಯನ್ನ ನಿಗದಿ ಮಾಡಬೇಕು. ಅಕಾಲಿಕ ಮಳೆಯಿಂದ ತುತ್ತಾಗಿರ್ತಕ್ಕಂತಹ ರೈತರುಗಳಿಗೆ ಪರಿಹಾರವನ್ನು ಕೊಡಬೇಕು. ವಿಪರೀತವಾದಂತಹ ಖರ್ಚು ವೆಚ್ಚ ಹೆಚ್ಚಾಗಿದೆ. ಈಗ ಅದರಲ್ಲಿ ಇವತ್ತು ಕಟಾವುಗಳ ಕೂಲಿ ಕಾರ್ಮಿಕರು ಸಿಗ್ತಾ ಇಲ್ಲ, ಯಂತ್ರಗಳಿಗೆ ದುಬಾರಿ ಬಾಡಿಗೆಯನ್ನು ಕೊಡಬೇಕಾಗಿದೆ. ಈ ಮಳೆಯಿಂದಾಗಿ ಹುಲ್ಲು ಸಹ ಹಾಳಾಗಿದೆ. ಹುಲ್ಲು ಹಾಳಾಗಿ ರೈತ ನಷ್ಟಕ್ಕೊಳಗಾಗಿರೋದು ಮಾತ್ರನೇ ಇಲ್ಲ, ಮುಂದಿನ ದಿನಗಳಲ್ಲಿ ಜಾನುವಾರುಗಳಿಗೂ ಸಹ ಮೇವಿನ ಕೊರತೆ ಉಂಟಾಗ್ತಕ್ಕಂತಹ ಒಂದು ಸಂದರ್ಭ.